ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮಮತಾ, ನಾನು ರೇಖಿ ಮಾಸ್ಟರ್. ಇವತ್ತು ನೀವು ನಂಬೋ ದೇವರ ಕಡೆಯಿಂದ ಸಂದೇಶ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಕಾರ್ಡ್ಸ್ ಪಲ್ಸ್ ಮಾಡೋಣ. ನೀವು ನಂಬೋ ದೇವರ ಕಡೆಯಿಂದ, ಯಾವ ದೇವರನ್ನು ನಂಬ್ತೀರೋ ಆ ದೇವರನ್ನು ಕಡೆಯಿಂದ ಸಂದೇಶ. ಯೂನಿವರ್ಸಲ್ ಪ್ಲೀಸ್ ಆನ್ಸರ್ ಆನ್ಸರ್ ಕೊಡಿ. ವ್ಯೂವರ್ಸ್ಗಾಗಿ, ಸಬ್ಸ್ಕ್ರೈಬರ್ಸ್ಗಾಗಿ ಕೊಡಿ. ನಮ್ಮ ದೇವರ ಕಡೆಯಿಂದ ಸಂದೇಶ. Please guidance. Bottom the deck, Queen of Swords, Angels cards ತೆಗೆಯೋಣ. ಏಂಜಲ್ಸ್ ಪ್ಲೀಸ್ ಆನ್ಸರ್ ಕೊಡಿ. ದೇವರ ಕಡೆಯಿಂದ ಏನು ಸಂದೇಶ ಇದೆಯೋ ಅದನ್ನು ಕೊಡಿ. ಯಾವ ರಿಲಿಜಿಯಸ್ ಆದರೂ ಆಗಲಿ ಪರವಾಗಿಲ್ಲ. ಯಾರು ಯಾರು ರಿಲಿಜ ರೆಡಿ S N D. ನಿಮಗೆ ದೇವರ ಕಡೆಯಿಂದ ಸಂದೇಶ ಇಲ್ಲಿ ಒಂದು ಅಷ್ಟು ಜನ ಅಂತ ಇರುತ್ತೆ ನೋಡಿ. ದೇವರ ಕಡೆಯಿಂದ ಸಂದೇಶ ಅನ್ನೋದು ನಿಮಗೆ ಸಿಕ್ಸ್ ಆಫ್ ವ್ಯಾಂಡ್ಸ್ ಬಂದಿದೆ. Next ten of swa ten of pentacles ಬಂದಿದೆ. Magician card, two of pentacles, the Empress card ಬಂದಿದೆ. ಮತ್ತು the empress. Angels ಕಾರ್ಡ್ಸಲ್ಲಿ not the right time ಬರ್ತಾಯಿದೆ, ಟ್ರಸ್ಟ್ ಮೀ ಬರ್ತಾಯಿದೆ, ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಬರ್ತಾಯಿದೆ, you are ready ಬರ್ತಾಯಿದೆ. ಇದರ ಪ್ರಿಡಿಕ್ಷನ್ ಯಾವ ಥರ ಅಂದರೆ, ಈಗ ತುಂಬ ಜನಕ್ಕೆ ಫ್ಯಾಮ್ಲಿಯಲ್ಲಿ ಒಂದು ಒಂದು ಸಕ್ಸಸ್ ಅಂತ ಸಿಕ್ಕಿದೆ. ಒಂದಷ್ಟು ಜನಕ್ಕೆ ಸಕ್ಸಸ್ ಇದೆ, ಇನ್ನೂ ಒಂದಷ್ಟು ಜನಕ್ಕೆ ಫ್ಯಾಮ್ಲಿಯಲ್ಲಿ ಒಂದು ಒಂಟಿತನ ಅಂತ ಕಾಡ್ತಾ ಇದೆ ಅಂತ ಹೇಳ್ಬೋದು.
ತುಂಬ ಒಂಟಿತನ ಅನ್ನೋದು ಕಾಡ್ತಾ ಇದೆ ಅಂತ ಹೇಳಬಹುದು. ಯಾರೂ ಹೆಲ್ಪ್ ಮಾಡೋರಿಲ್ಲ, ಸಹಾಯ ಮಾಡೋರಿಲ್ಲ, ಒಬ್ಬರೇ. ಮತ್ತು ಇದು ಲವರ್ಸ್ಗೂ ಯೂಸ್ ಆಗುತ್ತೆ, ಲವರ್ಸ್ ಫ್ಯಾಮಿಲಿ ಎಲ್ಲರಿಗೂ ಇದಾಗುತ್ತೆ. ಬ್ರೇಕಪ್ ಆಗಿರ್ಬೋದು, ತುಂಬ ಬ್ರೇಕಪ್ ಆಗಿ ಇದಾಗಿರಬಹುದು. ಮತ್ತು ನಿಮಗೆ ಸ್ವಲ್ಪ ಹೀಲಿಂಗ್ ಅವಶ್ಯಕತೆ ಇದೆ. ಮೆಡಿಟೇಷನ್ ಮೆಡಿಟೇಷನ್ ಇದು ಮಾಡ್ಕೊಳ್ಳಿ, ಇಲ್ಲ ನಿಮಗೆ ಯಾವ ಥರ ಹೀಲಿಂಗ್ ಇದಾಗುತ್ತೋ. ತುಂಬ ಪಾಸಿಬಲ್ ಆಗಿರೋ ಮೋಟಿವೇಶನ್ ವೀಡಿಯೋಸ್, ಮೋಟಿವೇಶನ್ ಅಫರ್ಮೇಷನ್ಸ್ ಆ ಥರ ಹೇಳ್ಕೊಂಡ್ರು ನಿಮಗೆ ಹೀಲ್ ಆಗುತ್ತೆ ಅಂತಲೂ ಹೇಳ್ಬೋದು. ಇಲ್ಲ ರೇಖಿ ಎಲ್ಲಾದ್ರೂ ಇಲ್ಲ ಹೀಲಿಂಗ್ ಮಾಡ್ಕೋಬೋದು, ಅದು ಆಗುತ್ತೆ. ಕಾರ್ಡ್ಸ್ ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ. ನೆಕ್ಸ್ಟು ಇನ್ನೊಂದಷ್ಟು ಜನಕ್ಕೆ ಫ್ಯಾಮ್ಲಿ ಚೆನ್ನಾಗಿದೆ, ಫ್ಯಾಮ್ಲಿ ಜೊತೆ ಮನಿ, ರಿಲೇಷನ್ಸ್, the magician ರೀತಿಯಲ್ಲಿ ಇದಾಗ್ತಾ ಇದ್ದೀರಾ. ಬ್ಯಾಲೆನ್ಸಿಂಗ್ ಮಾಡಬೇಕು. ಬ್ಯಾಲೆನ್ಸಿಂಗ್ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಫ್ಯಾಮ್ಲಿ ಆಗಲಿ ಇದಾಗಲಿ ಚೆನ್ನಾಗಿದೆ. ಒಂದು ಗುರುಗಳ ಒಂದು ಸಂದೇಶ ಬರುತ್ತೆ ಅಂತ ಹೇಳ್ಬೋದು. The high priestess card ಬಂದಿದೆ, ಗುರುಗಳ ಸಂದೇಶ ಇರ್ಬೋ ಬರುತ್ತೆ ಅಂತ ಹೇಳ್ಬೋದು. ಮತ್ತು up and down up and down ಅದು ಇರುತ್ತೆ. ಈ ಮೂನ್ ಮೂನ್ ಬರೋ ಟೈಮ್ಗೆ ನಿಮಗೆ ಸ್ವಲ್ಪ ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ. ಆ ಟೈಮ್ಗಲ್ಲಿ ಸ್ವಲ್ಪ ನಿಮಗೆ ಹೀಲಿಂಗ್ ಬೇಕು ಅನಿಸುತ್ತೆ. ಒಂದು ಗುರುಗಳ ಸಮೇತ ನೋಡಿ, ಇಲ್ಲಿ ಸಿಂಬಲ್ ಇದೆ, ಮತ್ತು ಹಿಂದ್ಗಡೆನೂ ಇದೆ. ಇಲ್ಲಿ ಟ್ಯಾರೋ ಅಂತ ಬರೆದಿದೆ ನೋಡಿ, ಇಲ್ಲಿ ಟ್ಯಾರೋ ಅಂತ ಬಂದಿರುತ್ತೆ ನೋಡಿ. ಆ ಕಡೆ ಈ ಕಡೆ up and down up and down. ಅದಕ್ಕೋಸ್ಕರ ಒಂದು ಒಬ್ಬರು ಗುರುಗಳ ಮುಖಾಂತರ ನಿಮಗೆ ಒಳ್ಳೆಯ ರೀತಿಯಲ್ಲಿ ನಿಮಗೆ ದಾರಿ ಸಿಗುತ್ತೆ ಅಂತ ಹೇಳ್ಬೋದು. ನೀವು ಮೆಜಿಷಿಯನ್ ಹಾಕ್ತಾರೆ, ಮೆಜಿಷಿಯನ್ ಕಾರ್ಡ್ ಬಂದಮೇಲೆ ನೀವು ಚೂಸ್ ಮಾಡ್ಕೋಬೇಕು ನಿಮ್ಗೆ ಏನು ಬೇಕು. ನೋಡಿ, ಇಮ್ಯುನಿಟಿ ಸಿಂಬಲ್ ಇದೆ, ಮತ್ತು ಇಲ್ಲಿ ಪೆಂಟಿಕಲ್ ಇದೆ, ಕಪ್ ಕಾರ್ಡ್, ಎಲ್ಲ ರೀತಿಯೂ ಇದೆ. ಆದರೆ ನೀವು ಸ್ವಲ್ಪ ಬ್ಯಾಲೆನ್ಸಿಂಗ್ ಮಾಡಿ ಸ್ವಲ್ಪ ಹೀಲಿಂಗ್ ಆದ್ರೆಗನ ಮೆಜಿಷಿಯನ್ ಆಗಿ ಮ್ಯಾಜಿಕಲ್ ಆಗುತ್ತೆ. ಏನಾದರೂ ಕೆಲಸ ಮಾಡಬೇಕಂತ not the right time ಅಂತ ನಿಮಗೆ ದೇವರ ಸಂದೇಶ ಟ್ರಸ್ಟ್ ಮಾಡಿ. ಇವಾಗ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ನೀವು ಹೀಲ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತಾ ಇದ್ದೆ. ಟ್ರಸ್ಟ್ ಮಾಡಿ. ಇನ್ನು ನೆಕ್ಸ್ಟ್ ಟೂ ವೀಕ್ಸ್ ಆ ಥರ ವೀಕ್ಸಲ್ಲಿ ಆಗುತ್ತೆ. ಆಮೇಲೆ ರೆಡಿ, ಇವಾಗ ರೆಡಿ ಆಗಿ ಪರ್ಫೆಕ್ಟ್ ಟೈಮಲ್ಲಿ ಪರ್ಫೆಕ್ಟಾಗಿ ಆಗುತ್ತೆ ಅಂತ ಹೇಳ್ಬೋದು. ಇದರ ಮೇಲೆ ಅಂದರೆ ಈಗ ನಿಮಗೆ ಮನಿ ಪ್ರಾಬ್ಲಮ್ ಗೊತ್ತಾಗ್ತಾ ಇಲ್ಲ, ಇಲ್ಲಿ ರಿಲೇಷನ್ ಪ್ರಾಬ್ಲಮ್ ತುಂಬ ಇದೆ ಅನಿಸ್ತಾ ಇದೆ. ಸ್ವಲ್ಪ ಬ್ಯಾಲೆನ್ಸಿಂಗ್ ಮಾಡಿ, ಒಂದಷ್ಟು ಜನಕ್ಕೆ ಮಾತ್ರ, ಇನ್ನೊಂದಷ್ಟು ಜನಕ್ಕೆ ಒಂದು ಗುರುಗಳ ಸಂದೇಶ ಅನ್ನೋದು ಸಿಗುತ್ತೆ ಅಂತ ಹೇಳ್ಬೋದು. ಬ್ಯಾಲೆನ್ಸಿಂಗ್ ಮಾಡಿ ನಿಮ್ಗೆ ಒಳ್ಳೆಯ ರೀತಿಯಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಈ ರೀಡಿಂಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆಗನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ್ಯಾವ ರೀತಿಯಲ್ಲಿ ಟ್ಯಾರೋ ರೀಡಿಂಗ್ ಮಾಡ್ಬೋದು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಆ ಥರ ಯೂಟ್ಯೂಬಲ್ಲಿ ಟ್ಯಾರೋ ರೀಡಿಂಗ್ ಮಾಡ್ತೀನಿ ನಿಮಗೆ. ಮತ್ತು ರೇಖಿ ಬಗ್ಗೆ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನಾನು ಕಮ್ಯುನಿಟಿ ಟ್ಯಾಬಲ್ಲಿ ಹಾಕಿದ್ದೀನಿ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ ನೋಡಿ. ನಿಮಗೆ ಯಾವ ಥರ ರೀಡಿಂಗ್ ಬೇಕು ರೇಖಿ ಬಗ್ಗೆ ಯಾವ ಥರ ಇದು ಬೇಕು ಅನ್ನೋದನ್ನು ಅಲ್ಲಿ ಆಫರ್ ಕೊಟ್ಟಿದ್ದೀನಿ, ಆಫರ್ನ ಯೂಸ್ ಮಾಡ್ಕೊಳ್ಳಿ ರೇಖಿಯಲ್ಲಿ. ಈ ಒಂದು ಮಂತ್ ಇರುತ್ತೆ ಆಫರು, ನೋಡಿ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾವ್ಯಾವ ರೀತಿಯಲ್ಲಿ ರೀಡಿಂಗ್ ಮಾಡಬೇಕು ಅನ್ನೋದನ್ನು ನೀವು ಹೇಳಿದರೆ ನಾನು ಯೂಟ್ಯೂಬಲ್ಲಿ ಅದೇ ಥರ ರೀಡಿಂಗ್ ಪ್ರಿಡಿಕ್ಷನ್ ಮಾಡಿಕೊಡ್ತೀನಿ. Thank you, thank you so much.